ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಹಬ್ಬದ ವಾತಾವರಣ, ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಈಗ ನಾಳೆ ಐತಿಹಾಸಿಕ ಕ್ಷಣಕ್ಕೆ ಭಕ್ತರು ಸಾಕ್ಷಿ ಆಗ್ತಾರೆ. ಎಲ್ಲರೂ ಕೂಡ ಆ ಒಂದು ಕ್ಷಣಕ್ಕಾಗಿ ಕಾಯ್ತಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಸಂಭ್ರಮವೋ ಸಂಭ್ರಮ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಆ ಹಿನ್ನೆಲೆ ವಿವಿಧ ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ನೀವೀಗ ನೋಡ್ತಾ ಇದ್ದೀರಾ ಹೇಗೆ ಪ್ರತಿಯೊಂದು ಬೀದಿ ಬೀದಿ ಕೂಡ ಪ್ರಮುಖ ಸರ್ಕಲ್ಗಳಲ್ಲಿ ಈಗ ಮುಖ್ಯ ದ್ವಾರ ಏನಿದೆ ಅಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಿದೆ. ಇದೇ ಒಂದು ದ್ವಾರದ ಮೂಲಕ VVIPಗಳು ನಾಳೆ ಅಲ್ಲಿ ಪ್ರವೇಶ ಮಾಡುವಂಥದ್ದು. ಸೊ ಅದಕ್ಕೆ ಬೇಕಾದಂಥ ಕಮಾನುಗಳನ್ನು ಹೂವಿನ ಮೂಲಕವೇ ಅಲ್ಲಿ ಪ್ರತಿಯೊಂದು ಅಕ್ಷರಗಳನ್ನು ಕೂಡ ನಿರ್ಮಿಸಿ ಆ ಎಂಟ್ರಿ ನೀವು ಗಮನಿಸ್ಬೋದು. ಪ್ರತಿಯೊಂದರಲ್ಲೂ ಕೂಡ ಭಾರತದ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳು ಪ್ರತಿ ಹೆಜ್ಜೆಯಲ್ಲೂ ಕೂಡ ಕಂಡು ಬರ್ತಾ ಇದೆ. ಏನು ಬೊಕೆಗಳನ್ನು ಬಳಸಿ ಅಲ್ಲಿ ಮಾಡಿರುವಂಥ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಲಂಕಾರ. ಸೊ ಅಯೋಧ್ಯೆ ಈಗ ಎಲ್ಲ ಕಡೆಯಿಂದ ನೋಡಿದ್ರು ಕೂಡ, ಎಲ್ಲಿ ನೋಡಿದ್ರು ಕೂಡ ಈಗ ವರ್ಣರಂಜಿತವಾಗಿದೆ. ಹೂಗಳ ಅಲಂಕಾರ ಜೊತೆಗೆ ಅಲ್ಲಲ್ಲಿ ರಾಮಜಪ, ರಾಮನಾಮ ಪಠಣ ಇದೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಈ ಬಗ್ಗೆ ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಅಯೋಧ್ಯೆಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಈಗ ಗಮನಿಸ್ತಾ ಇದ್ದೀವಿ, ಈಗ ಕೇವಲ ಸುಮಾರು 24 ಗಂಟೆಗಳ ಒಂದು ಅಂತರ ಅಷ್ಟೇ ಇರೋದು. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಆ ಒಂದು ಕ್ಷಣಕ್ಕೆ. ಸೊ ಯಾವ ರೀತಿಯಾಗಿ ಸಿದ್ಧತೆಗಳು, ಕೊನೆಯ ಹಂತದ ಸಿದ್ಧತೆಗಳು ಯಾವ ರೀತಿ ಇದೆ, ಸೊ ಹೇಗೆ ಕಾಣ್ತಾ ಇದೆ ಅಯೋಧ್ಯೆ ಸದ್ಯಕ್ಕೆ ಅಂತ?
ಅವಿನಾಶ್, ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಅನೇಕ VVIPಗಳು ಬರ್ತಾ ಇದ್ದಾರೆ. ಅವರು ಎಂಟ್ರಿ ಪಡೆಯುವಂತಹ ಪ್ರವೇಶ ದ್ವಾರ ಹೇಗಿದೆ ಅನ್ನುವಂತಹದನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ಪ್ರಧಾನಿ ನರೇಂದ್ರ ಮೋದಿ ಅವರು ಸೇರಿದಂತೆ ವಿವಿಧ VVIPಗಳು ಪ್ರವೇಶ ಪಡೆಯುವಂತಹ ಪ್ರಮುಖ ದ್ವಾರ ಇದು. ಈ ದ್ವಾರವನ್ನು ಹೇಗೆ ಹೂವಿನಿಂದ ಅಲಂಕಾರ ಮಾಡಲಾಗಿದೆ ಅನ್ನುವಂಥದ್ದು ನೋಡ್ಬೋದು. ಇಡೀ ಅಯೋಧ್ಯೆಯಾದ್ಯಂತ ಇದೇ ರೀತಿಯಾಗಿ ಹೂವಿನ ಅಲಂಕಾರಗಳನ್ನ ಮಾಡಲಾಗ್ತಾ ಇದೆ. ಪ್ರಮುಖ ರಸ್ತೆಗಳಲ್ಲಿ ಅದ್ರ ಮುಖ್ಯವಾಗಿ ಧರ್ಮಪಥ್, ಭಕ್ತಿಪಥ್, ರಾಮ್ಪಥ್ ಮೂರು ರಸ್ತೆಗಳನ್ನು ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಹೂಗಳಿಂದ ಅಲಂಕಾರ ಮಾಡಲಾಗ್ತಾ ಇದೆ. ಮತ್ತೆ ರಾಮ ಮಂದಿರದ ಒಳಗೂ ಕೂಡ ಅಲಂಕಾರ ನಡೀತಾ ಇದೆ. ರಾಮ ಮಂದಿರದ ಒಳಗೆ ಮುಖ್ಯವಾಗಿ ವಿದೇಶಗಳಿಂದ ತಂದಿರತಕ್ಕಂತಹ ಹೂಗಳನ್ನು ಅಲಂಕಾರ ಮಾಡಲಾಗ್ತಿದೆ. ವಿಯೆಟ್ನಾಂ, ಅರ್ಜೆಂಟೈನಾದಿಂದ ತಂದಿರತಕ್ಕಂತಹ ಹೂಗಳನ್ನ ಅಲಂಕಾರ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಓಂ ಅನ್ನುವಂಥದ್ದನ್ನ ಚಿತ್ರಿಸಲಾಗಿದೆ. ಅದ್ರ ಜೊತೆಗೆ ಬಾಲರಾಮನ ಫೋಟೋಗಳನ್ನು ಕೂಡ ಇಲ್ಲಿ ಫಿಕ್ಸ್ ಮಾಡಿರುವಂತಹದ್ದು. ಇದೇ ರೀತಿಯಾಗಿ ಪ್ರಮುಖ 3-4 ದ್ವಾರಗಳಲ್ಲಿ ಇದೇ ರೀತಿಯಾದಂತಹ ಹೂವಿನ ಅಲಂಕಾರಗಳನ್ನ ಮಾಡಲಾಗಿದೆ. ಇಡೀ ಅಯೋಧ್ಯೆಯಾದಂತಹ ಹೂವಿನ ಅಲಂಕಾರಕ್ಕೆ 2.5 ಟನ್ನಷ್ಟು ಹೂವನ್ನ ಬಳಕೆ ಮಾಡಲಾಗಿದೆ. ಸುತ್ತಮುತ್ತ ಇರತಕ್ಕಂಥ ಜಿಲ್ಲೆಗಳಿಂದ ರೈತರಿಂದ ಹೂವನ್ನ ಖರೀದಿ ಮಾಡಿ ಈ ರೀತಿಯ ಅಲಂಕಾರಕ್ಕೆ ಬಳಸಲಾಗ್ತಿದೆ. ವಿದೇಶಗಳಿಂದಲೂ ಕೂಡ ಹೂವುಗಳನ್ನು ತರಲಾಗಿದೆ. ಪ್ರಮುಖವಾಗಿ VVIPಗಳು ಪ್ರವೇಶ ಪಡೆಯುವಂತ ದ್ವಾರ ಇದು. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದೇ ದ್ವಾರದ ಮೂಲಕ ಪ್ರವೇಶವನ್ನ ಪಡೀತಾರೆ. ಸುಮಾರು 5,000ಕ್ಕೂ ಹೆಚ್ಚು ಸಾಧು ಸಂತರು ದೆಹಲಿಗೆ ಅಯೋಧ್ಯೆಗೆ ಬರ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಸಿನಿತಾರೆಯರಾಗಿರ್ಬೋದು, ನಟ ನಟಿಯರಾಗಿರ್ಬೋದು, ಅದ್ರ ಜೊತೆಗೆ ಬಿಸ್ನೆಸ್ ಮ್ಯಾನ್ಗಳು ಕೂಡ ಈಗ ಅಯೋಧ್ಯೆಯತ್ತ ಹೊರಟಿರುವಂತಹದ್ದು.
ಓಕೆ,
ನಾಳೆ ವಿಶೇಷ ವಿಮಾನಗಳ ಮೂಲಕ 100 ವಿಶೇಷ ವಿಮಾನಗಳ ಮೂಲಕ ಅಯೋಧ್ಯೆಗೆ ಬರಲಿದ್ದಾರೆ. ಅವಿನಾಶ್.
ಧನ್ಯವಾದ ಹರೀಶ್.